Hi, hello, namaste and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಆ್ಯಕ್ಚುಲಿ ಇವತ್ತು ವಿಡಿಯೋನ ನಮ್ಮ ಬಾಲ್ಕನಿಯಿಂದ ಸ್ಟಾರ್ಟ್ ಮಾಡ್ತೇನೆ. ಸೊ ಹಾಗಾಗಿ ಸ್ವಲ್ಪ ಆಚೆ ಕಡೆಯಿಂದ ಸೌಂಡ್ ಬಂದರೂ ಬರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏಕೆಂದರೆ ರೋಡ್ ಸೈಡ್ ನಮ್ಮ balcony ಇರೋದ್ರಿಂದ. ಈಗ ಆ್ಯಕ್ಚುಲಿ ಸಮ್ಮರ್ ಆಗಿರೋದ್ರಿಂದ ಮಲ್ಲಿಗೆ ಹೂವಿನ ಸೀಸನ್ ಇವಾಗ. ನಮ್ಮ ಮನೇಲೂ ಸಾಕಷ್ಟು ಮಲ್ಲಿಗೆ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಅದನ್ನು ಕಟ್ ಮಾಡಿ ಕಟ್ ಮಾಡಿ ಬೇರೆ ಒಂದಷ್ಟು ಪಾಟ್ಗಳಿಗೆ ಹಾಕೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಇವಾಗಲೇ ಲೇಟು, ಇನ್ನೂ ಇದು ಮಾರ್ಚ್ ಸ್ಟಾರ್ಟಿಂಗಲ್ಲೇ ಮಾಡಿಬಿಟ್ಟಿದ್ರೆ ಇಷ್ಟಕ್ಕೆ ಸಾಕಷ್ಟು ಹೂ ಬಿಡೋಕ್ಕೆ ಶುರುವಾಗಿರೋದು. ಆ್ಯಂಡ್ ಮಲ್ಲಿಗೆ ಗಿಡಕ್ಕೆ ನೀವು ಗಿಡನೇ ತೊಗೊಂಡು ಬರಬೇಕು ಅಂತ ಏನೂ ಇಲ್ಲ. ಈ ಥರ ಸ್ವಲ್ಪ ಇದ್ದಿದ್ರಲ್ಲಿ ಬಲ್ತಿರೋವಂಥ ಒಂದು ಕಡ್ಡಿನ ತೊಗೊಂಡು ಕೂಡ ನೀವು ನೆಟ್ಟಿದ್ರೆ ಗಿಡ ಬೆಳೆಯೋಕ್ಕೆ ಶುರುವಾಗುತ್ತೆ. ಅಂದರೆ ಬೇರು ಬೆಳ್ಕೊಂಡು ಗಿಡ ಬೆಳೆಯೋಕ್ಕೆ ಶುರುವಾಗುತ್ತೆ. ಏಕೆಂದರೆ ಇದು ವೆಜಿಟೇಟಿವ್ ಪ್ರಾಪಗೇಷನ್ ಥರ ವರ್ಕ್ ಆಗೋದು. ಅಂದರೆ ಈ ಮನಿ ಪ್ಲಾಂಟ್ ಎಲ್ಲ ವರ್ಕ್ ಆಗುತ್ತಲ್ಲ, ಕಟ್ ಮಾಡ್ಬಿಟ್ಟು ನಿಮ್ಗೆ ಹಾಕಿದ್ರೆ ಗಿಡ ಬೆಳ್ಕೊಂಡು ಹೋಗುತ್ತೆ. ಸೊ ಆ ಥರ ಈ ಒಂದು ಗಿಡನೂ ಬೆಳ್ಕೊಳ್ಳೋದು. ಗಿಡ ದುಡ್ಡು ಕೊಟ್ಟೆ ತೊಗೊಂಡು ಬರಬೇಕು ಅಂತ ಏನೂ ಇಲ್ಲ. ಸೊ ನಮ್ಮಲ್ಲಿ ಬಿಟ್ಟಿರುವಂಥ ಕೆಲವು ಕಟಿಂಗ್ಸ್ನ ಇಲ್ಲಿ ಕಟ್ ಮಾಡಿ ತೊಗೊಂಡು ಬಂದಿದ್ದೇನೆ. ಸ್ವಲ್ಪ ಬಲ್ತಿರುತ್ತಲ್ಲ ಆ ಥರದ್ದು. ಇದನ್ನು ಆ್ಯಕ್ಚುಲಿ ಇಲ್ಲಿ ಒಂದು 4 ಎಲೆನ ಕಿತ್ತಾ ಇದ್ದೀನಿ ಫಸ್ಟು. ಸೊ 4 ಎಲೆನ ಕಿತ್ತಿ ಇಷ್ಟು ಉದ್ದ ನಿಮಗೆ ಕಡ್ಡಿ ಸಿಗುತ್ತೆ. ಸೊ ಇಷ್ಟಿಷ್ಟು ಉದ್ದ ಕಡ್ಡಿ ಮಾಡಿಕೊಂಡು ನೆಟ್ಟಿದ್ರೆ ನಿಮಗೆ ಗಿಡ ಆ್ಯಕ್ಚುಲಿ ಬೆಳಗ್ಗೆ ಶುರು ಆಗುತ್ತೆ. ಸದ್ಯಕ್ಕೆ ಸ್ವಲ್ಪ ಚಿಕ್ಕ ಪಾಟಲ್ಲಿ ಹಾಕ್ತಾ ಇದ್ದೀನಿ, ನಿಮ್ಗಳಿಗೂ ತೋರಿಸ್ತೀನಿ ಯಾವ ಥರ ಇದನ್ನು ಪ್ಲಾಂಟ್ ಮಾಡ್ತೀನಿ ಅಂತ. ಫಸ್ಟ್ ಈ ಥರದ್ದು ಒಂದು 4-5 ಕಡ್ಡಿನ ರೆಡಿ ಮಾಡ್ಕೋತಾ ಇದ್ದೇನೆ. ಸೊ ಈ ಥರ ಒಂದು 5 ಗಿಡನ ರೆಡಿ ಮಾಡ್ಕೊಂಡಿದ್ದೇನೆ. ಇಷ್ಟಿಷ್ಟು ಉದ್ದದ್ದು ಸಾಕು. ಕೆಳಗಡೆ ಎಲೆಗಳು ಮಾತ್ರ ತೊಗೊಂಡು ಸ್ವಲ್ಪ ಬಲ್ತಿರೋ ಅಂಥ ಇದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಫಸ್ಟು ಹಾಕ್ಕೊಳ್ಳೋಕ್ಕೆ ಒಂದು ಚಿಕ್ಕ ಪಾಟ್ ತೊಗೊಂಡಿದ್ದೀನಿ. ತುಂಬ ಏನು ಎತ್ತರದ ಪಾಟ್ ಅಲ್ಲ ಇದು. ಇದರೊಳಗೆ ಸುಮಾರಷ್ಟು ಮಣ್ಣು ಹಾಗೆ ಗೊಬ್ಬರ ಎರಡು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಈ ಪಾಟ್ ಖಾಲಿ ಇತ್ತು, ಸೊ ಹಾಗಾಗಿ ಇದನ್ನು ತೊಗೊಂಡು ಒಂದೊಂದು ಗಿಡನ ತೊಗೊಂಡು ಇಲ್ಲಿ ನಾನು ತೊಗೊಂಡಿರೋದು ಜೇನುತುಪ್ಪ ತೊಗೊಂಡಿದ್ದೇನೆ. ಜೇನುತುಪ್ಪನಲ್ಲಿ ಒಂದೊಂದು ಸಲ ಇದನ್ನು ಅದ್ಬಿಟ್ಟು, ಏಕೆಂದರೆ ಇದು ಜೇನುತುಪ್ಪ ಬೇಗ ರೂಟ್ಗಳನ್ನ ಬೆಳೆಯೋಕ್ಕೆ ಪ್ರಮೋಟ್ ಮಾಡುತ್ತಂತೆ. ಸೊ ಟ್ರೈ ಮಾಡ್ತಾಯಿದ್ದೀನಿ ನಾನು. ಇದನ್ನು ಒಂದೊಂದು ಹೋಲಲ್ಲಿ ಸಿಗಿಸ್ತಾ ಇದ್ದೇನೆ.
ಸೊ ಮಲ್ಲಿಗೆ ಗಿಡ ಎಲ್ಲ ಹಾಕೋಷ್ಟ್ರಿಗೆ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಅಡುಗೆ ಮಾಡುವಂಥ ಟೈಮ್ ಆಗಿತ್ತು. ಅನ್ನಕ್ಕೆ ಇಟ್ಬಿಟ್ಟಿದ್ದೆ. ಗೋರಿಕಾಯಿ ತೊಗೊಂಡು ಬಂದಿದ್ದೆ, ಎಳೇದಾಗಿದ್ದು ಸಿಕ್ಕಿತ್ತು, ಚೆನ್ನಾಗಿರುತ್ತೆ ಅಂತ ಅದು. ಮತ್ತು ಸ್ವಲ್ಪ ರೇಟ್ ಕೂಡ ಕಮ್ಮಿ ಇತ್ತು. ನಾನು ಚಿಕ್ಕಪೇಟೆಗೆ ಹೋದಾಗ ತೊಗೊಂಡು ಬಂದಿದ್ದು. ಅದಕ್ಕೆ ಅದರಲ್ಲಿ ಒಂದು ಬಾತ್ ಥರ ಮಾಡ್ತಾಯಿದ್ದೀನಿ.
ಗೋರಿಕಾಯಿ ಬಾತ್ ಅಥವಾ ಗೋರಿಕಾಯಿ ಕಲಸಿದನ್ನ ಅಂತಲೂ ಹೇಳ್ಬೋದು. ನಿಮ್ಗಳಿಗೂ ಇವತ್ತು ಅದರದ್ದು ರೆಸಿಪಿ ತೋರಿಸ್ತೇನೆ. ಯಾಕೆಂದರೆ ಯಾವಾಗಲೂ ಗೋರಿಕಾಯಿ ಹುಳಿ, gorikayi palya ಕಾಮನಾಗಿ ತಿಂತಾನೆ ಇರ್ತೀವಿ. ಆ್ಯಂಡ್ ಇದನ್ನು ಟ್ರೈ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಮೇಯ್ನಾಗಿ ಏನು ಅಂತಂದರೆ ಬೇಗ ಕೆಲಸ ಆಗುತ್ತೆ. ಸೊ ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಆ್ಯಂಡ್ ಇದು ಚಿಗುರಿದಾದಮೇಲೆ ಯಾವ ಥರ ಬರುತ್ತೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇದು ಸ್ವಲ್ಪ ದಿನ ಹಿಡಿಯುತ್ತೆ. ಚಿಗುರಿದ ಮೇಲೆ ಇದನ್ನು ಮತ್ತೆ ಒಂದು ದೊಡ್ಡ ಪಾಟ್ಗೆ ಹಾಕಿ ನಾರ್ಮಲಾಗಿ ಗಿಡ ಗೊಬ್ಬರ, ಸಾರಿ ನೀರು ಗೊಬ್ಬರ ಎಲ್ಲ ಹಾಕಿ ಗಿಡನ ಬೆಳೆಸ್ಕೊಂಡು ಹೋಗೋದು ಅಷ್ಟೇ.
ಫಸ್ಟ್ ಒಂದು ದೊಡ್ಡ ಕಡಾಯಿಗೆ 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೇನೆ. ಎಣ್ಣೆ ಕಾಯಿಸೋದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೇನೆ. ಇದು ಕೆಂಪಾಗ್ತಿದ್ದಂಗೆ ಒಂದು 8ರಿಂದ 10 ಕರ್ಬೇವಿನ ಸೊಪ್ಪು, ಹಾಗೆ ಒಂದೇ ಒಂದು ಒಣಮೆಣಸಿನ್ಕಾಯಿ, ಇದಕ್ಕೆ ಒಂದು ದೊಡ್ಡದು ಟೊಮ್ಯಾಟೊ, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಸಾಫ್ಟಾಗಿ ಆಗೋವರೆಗೂ ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಗೋರಿಕಾಯಿನ ಹಾಕ್ಕೊಂಡಿದ್ದೀನಿ. ಸುಮಾರು 1/4 kg ಅಷ್ಟು ತೊಗೊಂಡಿದ್ದೀನಿ. ನನಗೆ ಎಳೆ ಗೋರಿಕಾಯಿ ಸಿಕ್ಕಿತ್ತು. ನೀವು ಬೇಕೇ ಸ್ವಲ್ಪ ಉದ್ದಕ್ಕೂ ಕೂಡ ಕಟ್ ಮಾಡ್ಕೋಬೋದು. ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಗೋರಿಕಾಯ್ದು ಹುರ್ಕೋತಾ ಇದ್ದೀನಿ. ಆಮೇಲೆ ಇದು ಬೇಯಿಸಿರೋದಲ್ಲ, ಹಸಿ ಗೋರಿಕಾಯಿ ನಾನು ಹಾಕ್ಕೊಂಡಿರೋದು. ಸೊ ಒಂದು 2 ನಿಮಿಷ ಫ್ರೈ ಆಗ್ತಿದ್ದಂಗೆ ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಇದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕೋತಾ ಇದ್ದೀನಿ, ಯಾಕೆಂದರೆ ಕಲ್ಲುಪ್ಪು ಆದರೆ ಹೋಳಿಗೆ ಚೆನ್ನಾಗಿ ಅಂಟುತ್ತೆ ಅಂತ. ಕಲ್ಸ್ಕೋಬೇಕಾದ್ರೆ ಇನ್ನೊಂದು ಚೂರು ಬೇಕಾದರೆ ಅನ್ನಕ್ಕೆ ಉಪ್ಪು ಹಾಕೋಬೋದು. ಇದ್ರ ಜೊತೆ ಒಂದು 1/4 ಸ್ಪೂನಷ್ಟು ಬೆಲ್ಲ. ಸೊ ಇದು ಚೆನ್ನಾಗಿ ಸಾಫ್ಟಾಗಿ ಬೇಯೋವರೆಗೂ ಹೀಗೆ ಬಿಟ್ಟಿರ್ತೇನೆ.
ಗೋರಿಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾರ್ಮಲಾಗಿ ದಿನ ಯೂಸ್ ಮಾಡ್ತೀವಲ್ಲ ಸಾಂಬಾರ್ ಪೌಡರ್, ಅದನ್ನೇ ಹಾಕ್ತಾ ಇದ್ದೇನೆ. ಸೊ ಒಂದು 2ರಿಂದ 3 ಸ್ಪೂನಷ್ಟು ಸಾಂಬಾರ್ ಪೌಡ್ರನ್ನ ಹಾಕ್ಕೊಂಡಿದ್ದೇನೆ. ಇನ್ನೊಂದು 2 ನಿಮಿಷ ಸಿಮ್ನಲ್ಲಿ ಇಟ್ಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಖಾರದ್ದು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಪಲ್ಯ ಕಂಪ್ಲೀಟಾಗಿ ರೆಡಿ ಆಗಿದೆ. ಬಿಸಿ ಬಿಸಿಯಾಗಿ ಅನ್ನನ ರೆಡಿ ಮಾಡ್ಕೊಂಡಿದ್ದೀನಿ. ಉದ್ರಾಗಿರೋಂಥ ಅನ್ನ ರೆಡಿ ಇದೆ. ಇದಕ್ಕೆ ಈಗ ರೆಡಿ ಮಾಡ್ಕೊಂಡಿರೋಂಥ ಅಷ್ಟು ಪಲ್ಯನ ಹಾಕ್ತಾ ಇದ್ದೀನಿ.
ಕ್ಲೀನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರೋವಂಥ ಗೋರಿಕಾಯಿ ಕಲಸಿದಾನ ಅಥವಾ ಗೋರಿಕಾಯಿ ಬಾತ್ ರೆಡಿ ಆಗುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.